ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಬುಧ ನಿಮ್ಮ ರಾಶಿಯಲ್ಲೇ ಕೂತ್ಕೊಂಡಿದ್ದಾನೆ. ನಿಮಗೆ ಬುಧ ಒಬ್ಬ ಚೆನ್ನಾಗಿದ್ದರೆ ಆಲ್ಮೋಸ್ಟ್ ಎಲ್ಲ ಗ್ರಹಗಳು ಚೆನ್ನಾಗಿದ್ದಂಗೆ. ಯಾಕಂದರೆ ಮಿಥುನ ರಾಶಿಯವರಿಗೆ ಬುಧನೇ ನಿಮ್ಮ ರಾಶಿಯಾಧಿಪತಿ, ಬುಧನೇ ಚತುರ್ಥಾಧಿಪತಿ. ರಾಶ್ಯಾಧಿಪತಿ ಅಂದರೆ ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ನಿಮ್ಮ ಸ್ವಂತ ಉದ್ಯೋಗ, ನಿಮ್ಮ ಮನೋಬಲ, ಧೈರ್ಯ ಎಲ್ಲವನ್ನು ತೋರಿಸುತ್ತೆ. ನಿಮ್ಮ ಹೆಸರು, ಗೌರವ ಇದೆಲ್ಲವನ್ನು ತೋರಿಸೋದು ನಮ್ಮ ರಾಶಿಯ ಲಗ್ನ. ಇನ್ನು ಚತುರ್ಥ ಭಾವ, ನಾ ಮೊದಲೇ ಹೇಳಿದೆ, ಚತುರ್ಥ ಭಾವವು ಆಸ್ತಿ, ಮನೆ, ಭೂಮಿ, ವಾಹನ ಇದೆಲ್ಲವನ್ನ ಮೀರಿ ಮಾತೃ, ತಾಯಿ, ಹಾಗೆ ಇದನ್ನು ಮೀರಿ ಸುಖ, ನೆಮ್ಮದಿ, ಮನಃಶಾಂತಿ, ಇದೆಲ್ಲ ಭಾವವನ್ನು ನಾಲ್ಕನೇ ಮನೆಯೇ ತೋರಿಸೋದು. ಈ ಎರಡೂ ಮನೆಗೆ ಅಧಿಪತಿ ಬುಧನೇ. ನೋಡಿ, ಮಿಥುನ ರಾಶಿ ನಿಮ್ಮದು, ಮಿಥುನ ರಾಶಿ ಅಧಿಪತಿನೂ ಬುಧನೇ. ಚತುರ್ಥ ಭಾವ ಕನ್ಯಾ ರಾಶಿ, ಅದು ನಿಮಗೆ ನಾಲ್ಕನೇ ಮನೆ. ಈ ಎರಡರ ಅಧಿಪತಿಯೂ ಕೂಡ ಬುಧನೇ ಆಗಿ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿದ್ದಾನೆ. ನೋಡಿ, ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿದ್ದಾನೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಇದೆಲ್ಲವನ್ನು ಕೊಡೋದಕ್ಕೋಸ್ಕರನೇ ಬಂದಿದ್ದಾನೆ. ನಿಮ್ಮ ವೃತ್ತಿಯಲ್ಲಿ ಒಂದು ಮಹತ್ತರ ಬದಲಾವಣೆಗಳು ಆಗ್ತಾ ಇದೆ. ನಿಮ್ಮ ವೃತ್ತಿ ಜೀವನದ ಮೂಲಕ ನಿಮಗೆ ನಿಮ್ಮ ಹೆಸರು, ಕೀರ್ತಿ ಹೆಚ್ಚಾಗುವಂಥದ್ದು, ಪ್ರಮೋಷನ್ ಆಗುವಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗೆ ಸ್ವಂತ ಉದ್ಯೋಗವನ್ನು ಮಾಡುವಂಥವ್ರಿಗೆ ತುಂಬ ಲಾಭ ಇದೆ. ಹಾಗೆ ಇಷ್ಟು ದಿನ ಎರಡನೇ ಮನೆಯಲ್ಲಿ ಕುಜ ಇದ್ದಿದ್ದರಿಂದ ತುಂಬ ಖರ್ಚುಗಳಾಗ್ತಾಯಿತ್ತು. ಆ ಖರ್ಚುಗಳು ಇನ್ಮೇಲೆ ಕಡಿಮೆ ಆಗುತ್ತೆ. ತುಂಬಾ ಒಂದು ಉಳಿತಾಯ, ಅಭಿವೃದ್ಧಿ ಇದೆಲ್ಲವೂ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಸಮಾಧಾನ ಇರುತ್ತೆ. ಸಪ್ತಮಾಧಿಪತಿ ಗುರು ಕೂಡ ನಿಮ್ಮ ರಾಶಿಯಲ್ಲಿರೋದ್ರಿಂದ ನಿಮ್ಮ ಸಂಗಾತಿಯ ಜೊತೆ ಹೆಚ್ಚು ಮಾತಾಡುವಂಥದ್ದು, ನಿಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳುವಂಥದ್ದು, ನಿಮ್ಮ ಬಿಸ್ನೆಸ್ ಬಗ್ಗೆ ಮಾತಾಡುವಂಥದ್ದು, ಹೊರಗಡೆ ಪ್ರಯಾಣ ಮಾಡುವಂಥದ್ದು, ಇದು ಎಲ್ಲದರಿಂದಲೂ ಕೂಡ ಮನಸ್ಸಿಗೆ ಬಹಳ ಖುಷಿ ಅನಿಸುತ್ತೆ. ಎಷ್ಟೋ ಜನಕ್ಕೆ ಏನಾಗಿದೆ ಅಂದರೆ, ಎಲ್ಲರೂ ಕೂಡ ಕೆಲಸದಲ್ಲಿ ಬ್ಯುಸಿಯಾಗಿರುವ ಕಾರಣ ಮನೆಯಲ್ಲಿರೋರ ಜೊತೆನೇ ಮಾತಾಡಲಿಕ್ಕೆ ಸಮಯಗಳು ಸಿಕ್ಕಲ್ಲ ಎಷ್ಟೋ ಜನಕ್ಕೆ. ಆದರೆ ಎಲ್ಲೋ ಒಂದು ಕಡೆ ಅದರಿಂದನೇ ಒಂಟಿತನ ಅನ್ನೋದು ಜಾಸ್ತಿ ಆಗೋದು. ಅವರವರ ಲೈಫಲ್ಲಿ ಅವರು ಒಂಟಿಯಾಗಿರೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಾಗ ಯಾವತ್ತೋ ಒಂದಿನ ನಾನು ಒಂಟಿ ಅಂತ ಅನ್ನಿಸ್ದಾಗ ಬೇಸರ ಆಗುತ್ತೆ. ಹಾಗಾಗಿ ಎಷ್ಟೇ ಕೆಲಸ ಇದ್ದರೂ ಎಲ್ಲರೂ ಕೂತು ಮನೆಯಲ್ಲಿ ಒಂದು ಅರ್ಧ ಗಂಟೆ ಮಾತಾಡೋದು ತುಂಬ ಒಳ್ಳೆಯದು. ಇನ್ನು ಮಂಗಳ ಗ್ರಹ ತೃತೀಯ ಭಾವಕ್ಕೆ ಬಂದಿದ್ದಾನೆ. ಹಾಗಾಗಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿದೆ. ನಿಮ್ಮ ವೃತ್ತಿಯಲ್ಲಿ ಒಂದಷ್ಟು ಚೇಂಜಸ್ ಆಗುತ್ತೆ. ಯಾಕಂದರೆ ಕುಜನ ಜೊತೆಯಲ್ಲಿ ಕೇತು ಇದ್ದಾನೆ, ರಾಹು ದೃಷ್ಟಿ ಇದೆ. ಹಾಗಾಗಿ ಒಂದಿಷ್ಟು ಬದಲಾವಣೆ ಆಗುತ್ತೆ. ಬಟ್ ಆ ಬದಲಾವಣೆಗಳು ನಿಮಗೆ ತೊಂದರೆ ಅಂತ ಏನು ಕೊಡೋದಿಲ್ಲ. ಆದರೆ ಮಿತ್ರರೇ ಶತ್ರುಗಳಾಗುವ ಸಾಧ್ಯತೆ ಇದೆ. ಅಂದರೆ ಹಿತಶತ್ರುಗಳ ಕಾಟ ಇದು ಸಹಜ. ನೀವೊಂಚೂರು ಏನಾದರೂ ಬೆಳೆದ್ರಿ, ಒಂದು ಸ್ವಲ್ಪ ಹೆಸರು ಮಾಡಿದ್ರಿ ಅಂದರೆ ನಿಮ್ಮ ಜೊತೆಲಿದ್ದವರೇ ನಿಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋದು ಅಥವಾ ನಿಮ್ಮ ಕೆಟ್ಟದನ್ನು ಬಯಸೋದು ಸಹಜ. ಇವರನ್ನೇ ಹಿತಶತ್ರುಗಳು ಅಂತ ಹೇಳೋದು. ಬಟ್ ಯಾರು ಏನೂ ಮಾಡೋಕ್ಕಾಗಲ್ಲ. ನೀವು ಕರೆಕ್ಟಾಗಿದ್ದರೆ, ಅಂದರೆ ನಿಮ್ಮ ವೃತ್ತಿಯಲ್ಲಿ ನೀವು ಹಾನೆಸ್ಟಾಗಿದ್ದರೆ, ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿದ್ರೆ, ಭಗವಂತನ ಅನುಗ್ರಹ ನಿಮ್ಮ ಮೇಲಿದ್ದರೆ ಯಾವ ಶತ್ರುಗಳು, ಯಾವುದೇ ಕೆಟ್ಟ ಕಣ್ಣು, ಯಾವುದೇ ದೃಷ್ಟಿದೋಷ ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಭಗವಂತನ ಅನುಗ್ರಹ ತುಂಬ ಮುಖ್ಯ. ದೇವರ ಆರಾಧನೆ, ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ ಮಿಥುನ ರಾಶಿಯವರು. ನಿಮಗೆ ಹೇಳಿ ಮಾಡಿಸಿದ ಮಂತ್ರ ಇದು. ಹೇಳ್ಕೊಳ್ಳೋಕೆ ಬರಲ್ಲ ಅಂದರೆ ಕೇಳಿಸ್ಕೊಳ್ಳಿ ಅಟ್ಲೀಸ್ಟು. ಡೈಲಿ ಬೆಳಗ್ಗೆ ನೀವು ಕೆಲಸಕ್ಕೆ ಹೋಗೋ ಮುಂಚೆ ಅದನ್ನು ಕೇಳಿಸ್ಕೊಳ್ಳಿ, ಇಲ್ಲ ಕೆಲಸದಿಂದ ಬಂದಮೇಲೆ ಸಂಜೆ ಕೂತ್ಕೊಂಡು ಆರಾಮಾಗಿ ಕೇಳಿಸ್ಕೊಳ್ಳಿ ಮಂತ್ರಗಳನ್ನು. ಆ ಮಂತ್ರಗಳನ್ನು ಕೇಳಿಸ್ಕೊಳ್ಳುವಾಗ ಆ ಶಬ್ದಗಳನ್ನು ಕಿವಿಯಲ್ಲಿ ಹಾಕ್ಕೊಳ್ತಾ ಇರಬೇಕು, ಅಂದರೆ ಪದಗಳ ಉಚ್ಚಾರಣೆ. ನೀವು ನೋಡಿ ದಿನ ಕೇಳ್ತಾ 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 ನಿಮಗೆ ಬಂದ್ಬಿಡೋಕ್ಕೆ ಶುರು ಆಗುತ್ತೆ. ಯಾವಾಗ ನಿಮಗೆ ಹೇಳೋಕ್ಕೆ ಬರುತ್ತೆ ಆವಾಗ ನೀವೇ ಹೇಳ್ಕೊಬೋದು, ಏನು ತೊಂದರೆ ಇಲ್ಲ. ಇನ್ನು ಚತುರ್ಥಾಧಿಪತಿ ಬುಧಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಆಸ್ತಿ ವಿಚಾರವಾಗಿ, ಮನೆ ವಿಚಾರವಾಗಿ ಏನು ಬೇಕಾದರೂ ಡಿಸಿಷನ್ ತೊಗೋಬೋದು. ಯಾಕಂದರೆ ಕಳೆದ 1.5 ವರ್ಷದಿಂದ 4ನೇ ಮನೆಯಲ್ಲಿ ಕೇತುಗ್ರಹ ಇದ್ದಿದ್ದರಿಂದ ಪ್ರಾಪರ್ಟಿ ವಿಚಾರದಲ್ಲಿ ಏನೂ ಅಷ್ಟು ಅನುಕೂಲಗಳಾಗ್ತಿರ್ಲಿಲ್ಲ, ಕೆಲವೊಂದು ತಡೆಗಳನ್ನು ಉಂಟು ಮಾಡ್ತಾ ಇದ್ದ. ಈಗ ಚತುರ್ಥವನ್ನು ಬಿಟ್ಟಿದ್ದಾನೆ ಕೇತುಗ್ರಹ. 4ನೇ ಮನೆಯಲ್ಲಿ ಯಾವುದೇ ಪಾಪಗ್ರಹಗಳಿಲ್ಲ. ಆದರೆ ಶನಿ ನೋಡ್ತಾ ಇದ್ದಾನೆ. ಶನಿ ನಿಮಗೆ ಭಾಗ್ಯಾಧಿಪತಿಯಾಗಿರೋದ್ರಿಂದ ಆತಂಕ ಬೇಡ. ಹಾಗಾಗಿ ನೀವು ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅಥವಾ ವಾಹನ ತೊಗೋಬೇಕು ಅಂತ ಏನಾದರೂ ಡಿಸೈಡ್ ಮಾಡಿದ್ರೆ ಈ ತಿಂಗಳು ಖಂಡಿತವಾಗ್ಲೂ ನಿರ್ಧಾರ ಮಾಡ್ಬೋದು. ಯಾಕೆಂದರೆ ಶುಕ್ರ ಬೇರೆ ಲಾಭದಲ್ಲಿದ್ದಾನಲ್ವ, ಏನೋ ಒಂದು ಭೋಗ, ಏನೋ ಒಂದು ಖುಷಿ, ಏನೋ ಒಂದು ನಿಮ್ಮ ಆಸೆಯನ್ನು ಈಡೇರಿಸ್ತಾನೆ. ಯಾಕೆಂದರೆ ಶುಕ್ರ ಆಸೆಗೆ ಕಾರಕ. ಪಂಚಮಾಧಿಪತಿ ಶುಕ್ರ ಲಾಭದಲ್ಲಿ ಕೂತ್ಕೊಂಡಿದ್ದಾನೆ, ಪಂಚಮಕ್ಕೆ ಗುರುದೃಷ್ಟಿ ಇದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನು ಹೊಂದುವಂಥದ್ದು, ಒಳ್ಳೆ ಹೆಸರು ತಗೊಳ್ಳೋದಂತ, ಅಂದರೆ ನಿಮ್ಮ ಕಾಲೇಜಲ್ಲಿ ಅಥವಾ ಸ್ಕೂಲಲ್ಲಿ ಒಳ್ಳೆ ಹೆಸರು ತಗೊಳ್ಳೋವಂಥದ್ದು. ಇದ್ರ ಜೊತೆಗೆ ಈ ಕಲೆಗೆ ಸಂಬಂಧಪಟ್ಟಂತೆ ಏನಾದರೂ ನೀವು ಭಾಗವಹಿಸುವಂಥದ್ದು ಈ ಥರದ್ದೆಲ್ಲ ಇದ್ದರೆ ಅದರಲ್ಲಿ ನಿಮಗೆ ಒಳ್ಳೆ ಪುರಸ್ಕಾರಗಳು ಸಿಗುವಂಥದ್ದು, ಬಹುಮಾನವನ್ನು ಪಡೆಯುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಇನ್ನು ತೃತೀಯ ಭಾವದಲ್ಲಿರುವಂತಹ ಕುಜನ ಜೊತೆಯಲ್ಲಿ ಕೇತುಗ್ರಹ ಕುತ್ಕೊಂಡಿರೋದ್ರಿಂದ ಸ್ವಲ್ಪ ಸಹೋದರರ ವಿಚಾರದಲ್ಲಿ ಒಂಚೂರು ಕಿರಿಕಿರಿ ಆಗ್ಬೋದು, ಒಂಚೂರು ಸಣ್ಣ ಪುಟ್ಟ ಜಗಳಗಳಾಗ್ಬೋದು. ಬಟ್ ಆದರೆ ನೀವು ಅದನ್ನು ಮನಸ್ಸಿಗೆ ಹಚ್ಕೊಳ್ಳಲ್ಲ, ಯಾಕೆಂದರೆ ನೀವು ತುಂಬ ಸ್ಟ್ರಾಂಗ್ ಆಗಿರ್ತೀರ. ಕುಜ ಬುಧಗ್ರಹ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಏನೋ ಒಂಥರ ಧೈರ್ಯ. ಸೂರ್ಯ ಬೇರೆ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ. ಇನ್ನು ನೋಡಿ, ಸೂರ್ಯ 15ನೇ ತಾರೀಕುವರೆಗೂ 12ನೇ ಮನೇಲಿ ಇರ್ತಾನೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಅಲ್ಲಿವರೆಗೂ ಸ್ವಲ್ಪ ಬಾಸ್ ಕಡೆಯಿಂದ ಕಿರಿಕಿರಿ ಇರುತ್ತೆ. ಅಂದರೆ ನಿಮ್ಗೇನೋ ಒಂದು ಕೆಲಸ ಅಥವಾ ಏನೋ ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ, ಇದಾಯ್ತಾ ಆಯ್ತಾ ಅಂತಿರ್ತಾರೆ, ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ, ಸ್ವಲ್ಪ ಟೆನ್ಷನ್ ಇರುತ್ತೆ. ಆದರೆ 15ನೇ ತಾರೀಕಿಗೆ ನಿಮ್ಮ ರಾಶಿಗೆ ಬಂದ್ಬಿಡ್ತಾನೆ ಸೂರ್ಯಗ್ರಹ. ಅಲ್ಲಿಂದ ಮುಂದೆ ನೀವು ಟೆನ್ಷನ್ ಫ್ರೀ ಆಗಿಬಿಡ್ತೀರ, ಯಾವ ಟೆನ್ಷನೂ ಇರಲ್ಲ, ಆರಾಮಾಗಿ ಕೆಲಸ ಮಾಡ್ತೀರಾ ಅಷ್ಟೇ. ಆದರೆ ಒಂದು ಏನೋ ಒಂದು ನಿಮ್ಮಲ್ಲಿ ಒಂದು ಗತ್ತು ಅಥವಾ ಒಂದು ಏನೋ ಒಂದು ಗೌರವ, ಅಂದರೆ ಪ್ರಮೋಷನ್ ಈ ಥರದ್ದೆಲ್ಲ ಆಗುತ್ತಲ್ಲ, ಹಾಗಾಗಿ ಒಂದು ರೀತಿ ಎಲ್ಲ ಚೆನ್ನಾಗಿರುತ್ತೆ. ಸೂರ್ಯನು ನಿಮ್ಮ ರಾಶಿಗೆ ಬಂದಮೇಲೆ ಈ ತಿಂಗಳು 15ನೇ ತಾರೀಕು ಕಳೆದ್ಮೇಲೆ ನಿಮ್ಮ ವೃತ್ತಿಯಲ್ಲಿ ಒಂದು ಮಹತ್ತರ ಬದಲಾವಣೆ ಖಂಡಿತ ಆಗುತ್ತೆ. ಪ್ರಮೋಷನ್ಗೆ ಏನಾದರೂ ಪ್ರಯತ್ನ ಮಾಡ್ತಿದ್ರೆ ಪ್ರಮೋಷನ್ ಸಿಗೋ ಸೂಚನೆಗಳಂತೂ ಕಂಡು ಬರುತ್ತೆ ಈ ತಿಂಗಳಲ್ಲಿ.
ಇನ್ನು ಅಷ್ಟಮಾಧಿಪತಿ ಹಾಗೂ ನವಮಾಧಿಪತಿ, ಕಷ್ಟ ಕೊಡೋನು ಅವನೇ, ಸುಖ ಕೊಡೋನು ಅವನೇ. ಶನೇಶ್ವರ ನಿಮಗೆ ಅವನು ದಶಮದಲ್ಲಿರೋದ್ರಿಂದ ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ ಇವುಗಳಲ್ಲಿ ತುಂಬ ನಿಷ್ಠೆಯಿಂದ ಇರ್ತೀರಿ. ನಿಮ್ಮ ಕೆಲಸದ ಕಡೆ ಜಾಸ್ತಿ ಗಮನ ಕೊಡ್ತೀರಾ. ಹಾಗಾಗಿ ನಿಮ್ಮ ವೃತ್ತಿಯಿಂದ ನಿಮಗೆ ಬಹಳಷ್ಟು ಅನುಕೂಲ. ಇವಾಗ ಏನು ಕಷ್ಟಪಡ್ತೀರಾ ಅದರ ಫಲ, ದೊಡ್ಡ ಫಲ ಮುಂದಿನ ದಿನಗಳಲ್ಲಿ ಕೊಡ್ತಾನೆ ಶನಿಗ್ರಹ. ಯಾಕಂದರೆ ದಶಮದ ನಂತರ ಬರೋದು ಒಂದು ಲಾಭಕ್ಕಲ್ವ. ಹಾಗಾಗಿ ಮೊದಲು ದಶಮ, ಮೊದಲು ಕೆಲಸ, ಆಮೇಲೆ ಲಾಭ. ನೋಡಿ ಕರೆಕ್ಟಾಗಿ ನಮ್ಮ ಋಷಿಮುನಿಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ದಶಮ ಅಥವಾ 10ನೇ ಮನೆ, ಆಮೇಲೆ ಲಾಭಸ್ಥಾನ. ಅಂದರೆ ಫಸ್ಟ್ ಕರ್ಮ ಮಾಡಿ, ಅದಕ್ಕಿಂತ ಮುಂಚೆ ಏನು ಧರ್ಮ. ನೋಡಿ 9ನೇ ಮನೆ ಧರ್ಮಸ್ಥಾನ ತೋರಿಸುತ್ತೆ. ಧರ್ಮದಿಂದ ನಡೆಯಿರಿ, ಕರ್ಮವನ್ನು ಮಾಡಿ, ಆಮೇಲೆ ಲಾಭವನ್ನು ಕಾಣಿ. ಆಮೇಲೆ 12ನೇ ಮನೆ ಅಂದರೆ ನಷ್ಟ ಅಂತ ಹೇಳ್ತೀವಿ. ನಷ್ಟ ಅಲ್ಲ ಅದು, ನಷ್ಟ ಅಂತ ಹೇಳ್ತೀವಿ, ಆದರೆ ಎಲ್ಲವನ್ನ ಕಳ್ಕೊಳ್ಳೋದು ಅಂದರೆ ನಮ್ಮ ಒಂದು ಬಂಧನ ಮುಕ್ತ, ಅಂದರೆ ಬಂಧನಗಳಿಂದ ಮುಕ್ತರಾಗಿ ಮೋಕ್ಷವನ್ನು ಪಡೆಯೋದನ್ನು 12ನೇ ಮನೆ ತೋರಿಸುತ್ತೆ. ಆಮೇಲೆ ಮೋಕ್ಷ. ಇದಕ್ಕೆ ಈ 12 ಭಾವಗಳಲ್ಲಿ ಇಷ್ಟು ಚೆನ್ನಾಗಿ ಋಷಿಮುನಿಗಳು ಇಂತಿಂಥ ಭಾವಕ್ಕೆ ಇಂತಿಂಥ ಒಂದು ಕಾರಕತ್ವಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಶನಿಗ್ರಹ ಕೂಡ ನಿಮಗೆ ಬಹಳಷ್ಟು ಶುಭ ಫಲವನ್ನು ಕೊಡ್ತಾ ಇದ್ದಾನೆ. ಮಿಥುನ ರಾಶಿಯವರಿಗೆ ಈ ತಿಂಗಳ ವಿಶೇಷ ಏನಪ್ಪ ಅಂತಂದರೆ, ಪ್ರಾಪರ್ಟಿ ವಿಚಾರದಲ್ಲಿ ನೀವು ಪ್ರಾಪರ್ಟಿ ತಗೊಳ್ಳೋದಾದರೆ ಖಂಡಿತ ಇದು ಹೇಳಿ ಮಾಡಿಸಿರೋ ಟೈಮ್. ಬುಧ ನಿಮ್ಮ ರಾಶಿಯಲ್ಲಿ ಇರೋವಾಗಲೇ, ಗುರು ಜೊತೆಯಲ್ಲಿರೋವಾಗಲೇ ನೀವು ತೊಗೊಂಡ್ಬಿಡಿ ಪ್ರಾಪರ್ಟಿ ವಿಚಾರದಲ್ಲಿ. ಅಂದರೆ ನೀವು ತಗೋಬೇಕು ಅಂತ ಅಂದ್ಕೊಂಡು ಓಡಾಡ್ತಿದ್ರೆ ಸಿಗುತ್ತೆ ಈ ತಿಂಗಳಲ್ಲಿ. ಕೆಲವರು ತುಂಬ ದಿನದಿಂದ ಒಂದು ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಿದ್ದೀರಾ, ಅಥವಾ ಯಾವುದೋ ಒಂದು ಪ್ರಾಪರ್ಟಿ ಮಾರಬೇಕು ಅಂತ ಅಂದ್ಕೊಳ್ತಿದ್ರೆ ಯಾವುದೂ ಸೆಟ್ ಆಗ್ತಾಯಿಲ್ಲ ಅಥವಾ ಯಾವುದೂ ಆಗ್ತಾಯಿಲ್ಲ ಅಂದರೆ, ಬಟ್ ಈ ತಿಂಗಳಲ್ಲಿ ಆಗುತ್ತೆ. ಶುಕ್ರನೂ ಲಾಭದಲ್ಲಿರೋದ್ರಿಂದ ಎಲ್ಲವೂ ಕೂಡ ಆಗುತ್ತೆ. ವ್ಯಾಪಾರದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಚೆನ್ನಾಗಿದೆ. ಮಾನಸಿಕ ನೆಮ್ಮದಿ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇದೆ. ಹಾಗೆ ಮಾತಿನಿಂದ, ಹಾಗೆ ನಿಮ್ಮ ಒಂದು ಕೆಲಸದಿಂದ ನಿಮ್ಮನ್ನು ನೀವು ಹೆಚ್ಚು ಪ್ರಬುದ್ಧರನ್ನಾಗಿ ಮಾಡ್ಕೊಳ್ತೀರಾ. ಬೇರೆಯವರು ನಿಮ್ಮನ್ನು ನೋಡಿ ಅಟ್ರ್ಯಾಕ್ಟ್ ಆಗುವ ರೀತಿಯಲ್ಲಿ ಬದುಕ್ತೀರಾ. ಹಾಗಾಗಿ ಮಿಥುನ ರಾಶಿಯವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಈ ಜೂನ್ ತಿಂಗಳು ಬಹಳ ಶುಭ ಫಲವನ್ನು ಪಡೆಯುವಂತಹ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.